ಆದ್ಮೇಲೆ ಉಡುಪಿಯ ಉಚ್ಚಿಲದಲ್ಲಿ ಮೂರನೇ ವರ್ಷದ ದಸರಾ ಮಹೋತ್ಸವ ನಡೀತಾ ಇದೆ. ಈ ಸಂದರ್ಭದಲ್ಲಿ ಫಲಪುಷ್ಪ ಪ್ರದರ್ಶನವೂ ಕೂಡ ಕಾಣ್ತಾ ಇದೆ. ಅಲ್ಲಿ ಆ ಫಲಪುಷ್ಪ ಪ್ರದರ್ಶನದಲ್ಲಿ ಎಲ್ಲವೂ ಕೂಡ ಎಲ್ಲಕ್ಕಿಂತ ವಿಭಿನ್ನವಾಗಿ ಕಾಣುವಂಥದ್ದು ಈ ಪ್ಲಾಸ್ಟಿಕ್ಗಳ ಬಾಟಲ್ ಗಾರ್ಡನ್. ಈ ಯತೀಶ್ ಕಿದಿಯೂರು ಇವರು ನೆರಳು ಅಂತ ತನ್ನ ಹೆಸರಿನಲ್ಲಿ ಒಂದು ಈ ಬಾಟಲ್ ಗಾರ್ಡನ್ ಮಾಡಿದ್ದಾರೆ. ಇದು ಎಲ್ಲರ ಜನ ಮೆಚ್ಚುಗೆಗೆ ಪಾತ್ರವಾಗಿದೆ. ಇದು ಯಾವ ರೀತಿ ಮಾಡಿದ್ದಾರೆ ನೋಡಿ, ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈ ಯಾವುದೆಲ್ಲ ವೇಸ್ಟ್ ವೇಸ್ಟ್ ಅಂತ ನಾವು ಎನ್ಸ್ಕೋತೀವಿ, ಆ ಬಾಟಲ್ಗಳಲ್ಲಿ ಏನು ವಿಶ್ ವಿಶೇಷ ರೂಪದ ಒಂದು ಈ ಬಾಟಲ್ಗಳನ್ನು ಗಾರ್ಡನ್ಗಳನ್ನಾಗಿ ಮಾಡಿ ಅದರಲ್ಲಿ ಗಿಡ ನೆಟ್ಟು ವಿವಿಧ ಹೂವಿನ ಬಣ್ಣ ಬಣ್ಣದ ಗಿಡಗಳನ್ನು ಕೂಡ ನೆಟ್ಟಿದ್ದಾರೆ. ಯಾವ ರೀತಿ ಇದೆ ಅಂತ ನೋಡಿ, ನಾನು ತೋರಿಸ್ತಾ ಹೋಗ್ತೀನಿ. ನಾನು ಇದರ ಹೆಸರೇ ನೆರಳು ಬಾಟಲ್ ಗಾರ್ಡನ್ ಕಿದಿಯೂರು ಅಂತ ಕೊಟ್ಟಿದ್ದಾರೆ. ಇವರು ಉಡುಪಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಎ ಡಿ ಸಿ ಅವರ ಆಪ್ತ ಸಹಾಯಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಸುಮಾರು ಎರಡು ಎರಡೂವರೆ ಸಾವಿರಕ್ಕೂ ಹೆಚ್ಚು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಇಲ್ಲಿ ಓರಣವಾಗಿ ನಿರ್ಮಿಸಿದ್ದಾರೆ. ಪ್ರತಿಯೊಂದಕ್ಕೂ ಈ ಪ್ಲಾಸ್ಟಿಕ್ ಬಾಟಲ್ಗಳಲ್ಲೂ ಪ್ರತಿಯೊಂದರಲ್ಲೂ ಕೂಡ ಈ ಒಂದೊಂದು ಚಿತ್ರಗಳನ್ನು ಬಿಡಿಸಿ ಅದಕ್ಕೆ ಒಂದು ವಿಶೇಷ ರಂಗು ತಂದಿದ್ದಾರೆ. ಇದಕ್ಕೆ ಅವರ ಮಿಸ್ಸಸ್ ಅಶ್ವಿತರವರು ಕಾರಣ. ಅವರು ಕೂಡ ವಿಶೇಷವಾಗಿ ಈ ಕಲೆಯಲ್ಲಿ ತೊಡಗಿಸಿಕೊಂಡು ಈ ಇಷ್ಟು ಒಂದು ಉತ್ಸಾಹವನ್ನು ಮೂಡಿಸಿದ್ದಾರೆ. ನಾವೆಲ್ಲ ಮೊಬೈಲೆಲ್ಲ ಮುಡ್ಕೊಂಡು ಆಚೆ ಈಚೆ ಟೈಮ್ ಟೈಮ್ ವೇಸ್ಟ್ ಮಾಡ್ತೀವಿ, ಆದರೆ ಇವರೊಂದು ಹೊಸ ಕಲೆಯನ್ನು ಕೂಡ ಮೈಗೂಡಿಸಿಕೊಂಡು ಜನರನ್ನು ಯಾವ ರೀತಿ ಅಟ್ರಾಕ್ಟ್ ಮಾಡ್ತಾರಂದ್ರೆ ಒಂಥರ ನಮಗೂ ಕೂಡ ಖುಷಿನೇ ಅಲ್ವಾ? ನೋಡಿ ಯಾವ ರೀತಿ ವರ್ಣವಾಗಿ ನಿಲ್ಲಿಸಿದ್ದಾರೆ ನೋಡಿ. ಒಂದು ಎರಡೂವರೆ ಸಾವಿರಕ್ಕೂ ಹೆಚ್ಚು ಪ್ಲಾಸ್ಟಿಕ್ ಬಾಟಲ್ಗಳ ಬಾಟಲ್ಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಅದರ ಜೊತೆ ನೋಡಿ ಸೆಲ್ಫಿ ಪಾಯಿಂಟ್ಗಳು ಕೂಡ ಇದೆ. ನಾವು ಬೇಕಾದ್ರೆ ಅವ್ರ ಜೊತೆನೇ ಮಾತಾಡೋಣ, ಯಾವುದೆಲ್ಲ ಗಿಡಗಳಿದೆ, ಹೇಗಿದೆ ಅಂತ ಅವ್ರ ಜೊತೆ ನಾವೀಗ ಮಾತಾಡೋಣ. ಮಾಲಿನ್ಯದಲ್ಲಿ ಹೆಚ್ಚಾಗಿ ಪ್ಲಾಸ್ಟಿಕ್ ಬಾಟಲ್ಗಳೇ ಮುಖ್ಯ ಪಾತ್ರ ವಹಿಸುವಂಥದ್ದು. ಈ ಪ್ಲಾಸ್ಟಿಕ್ ಬಾಟ್ಲುಗಳು ಯಾವ ರೀತಿ ಉಪಯೋಗಿಸ್ಬೋದು, ಯಾವ ರೀತಿ ಪುನರ್ಬಳಕೆ ಮಾಡಬಹುದು ಅಂತ ಬಲು ದೊಡ್ಡ ಸವಾಲು. ಅದಕ್ಕೆ ಮುಖ್ಯ ಉದಾಹರಣೆನೇ ಯಾವ ರೀತಿ ಯೂಸ್ ಮಾಡ್ಬೋದು ಅಂದರೆ ಅದಕ್ಕೆ ಮುಖ್ಯ ಕಾರಣನೇ ಯತೀಶ್ ಕಿದಿಯೂರ್ ಅಂತ ಹೇಳ್ಬೋದು ನಾವು. ಅವರು ಅವರ ದಂಪತಿಗಳು ಯಾವ ರೀತಿ ಈ ಗಿಡಗಳನ್ನು ನೆಟ್ಟಿದ್ದಾರೆ, ಅದನ್ನು ಯಾವ ರೀತಿ ಕಟ್ ಮಾಡಿದ್ದಾರೆ, ಯಾವ ರೂಪ ಕೊಟ್ಟಿದ್ದಾರೆ ಅಂತ ನೋಡಿ ಒಂದು ನಾವೊಂದು ನಿಜಕ್ಕೂ ಮೆಚ್ಚಬೇಕು. ಅಲ್ಲಿ ಈ ವೇಸ್ಟ್ ಅಂತ ಬಿಸಾಡಿದ ನಮ್ಮ ಟಯರ್ಗಳಾಗಲಿ, ಆ ಟಯರ್ಗಳಿಗೊಂದು ನೋಡಿ ಯಾವ ರೀತಿ ನಮ್ಮ ಬಿಸ್ಲೆರಿ ಬಾಟಲ್ ಅದನ್ನೆಲ್ಲ ಇಲ್ಲಿ ಕಟ್ ಮಾಡಿ ಇಟ್ಟಿದ್ದಾರೆ. ಇದೆಲ್ಲವನ್ನು ಗಮನಿಸ್ಬೋದು ನೀವು. ಸಣ್ಣ ಹುಳದ ಚಿತ್ರವನ್ನು ಕೂಡ ಬಿಡಿಸಿದ್ದಾರೆ ನೋಡಿ, ಅದು ಕೂಡ ಈ ಪ್ಲಾಸ್ಟಿಕ್ ಬಾಟಲ್ಗಳಲ್ಲಿ. ಕಣ್ಣು ಮಿಟಕಿಸುವ ಈ ಬೆಕ್ಕಿನ ಚಿತ್ರದ ಚಿತ್ರಗಳು ಬಲು ಸೂಕ್ಷ್ಮ. ಇದಂತ ಇನ್ ಇಂಥದ್ದೆಲ್ಲ ಬಿಡಿಸ್ಬೇಕು ಅಂದರೆ ತುಂಬ ಸೂಕ್ಷ್ಮ ವಿಚಾರಗಳಿದೆಲ್ಲ. ಇದರ ಹಿಂದುಗಡೆ ಅವರ ಪರಿಶ್ರಮ ಎಷ್ಟಿದೆ ಅಂತ ನಾವು ಗಮನಿಸಬೇಕು. ನೋಡಿ, ಪ್ರತಿಯೊಂದು ಬಾಟಲ್ಗಳಲ್ಲೂ ಕೂಡ ಒಂದೊಂದು ಚಿತ್ರ ಬಿಡಿಸಿದ್ದಾರೆ. ಇಲ್ಲಿ ನೋಡಿ, ಪೇಂಟ್ ಡಬ್ಬಗಳು ಯಾವತ್ತು ಕೂಡ ಯೂಸ್ ಮಾಡ್ಬೋದು, ಹೇಗೆ ಯೂಸ್ ಮಾಡ್ಬೋದು ಅಂತ ನೋಡಿ. ಅದಕ್ಕೆ ಕೊಕ್ಕೋಪಿಟ್ ಹಾಕಿ ಮಣ್ಣನ್ನು ಹಾಕಿ ವ್ಯವಸ್ಥೆ ಕಲ್ಪಿಸಿದ್ದಾರೆ ಅವರು. ಇಲ್ಲಿ ನೋಡಿ, ನಮ್ಮ ತೆಂಗಿನ ಚಿಪ್ಪುಗಳನ್ನು ಯಾವ ರೀತಿ ಓರಣವಾಗಿ ಇಟ್ಟಿದ್ದಾರೆ ಅಂದರೆ ಅದರ ಮೇಲೆ ನಮ್ಮ ಸೈಕಲ್ನ ರಿಮ್ ಯಾವ ರೀತಿ ಅದ್ಭುತವಾಗಿ ಮೂಡಿ ಬಂದಿದೆ ಇದು. ಇದರ ಸೂತ್ರಧಾರರು ಕೂಡ ನಮ್ಮ ಯತೀಶ್ ಅವರು. ಸರ್, ನಿಮಗೆ ಯತೀಶ್ ಕಿದಿಯೂರವರ ಈ ಬಾಟಲ್ ಗಾರ್ಡನ್ ಬಗ್ಗೆ ಒಂದು ಹೇಗೆ ಆಯಿತು, ನಿಮ್ಗೆ ಯಾವ ರೀತಿ ಕಾಣಿತು?
ಯತೀಶ್ ಕಿದಿಯೂರವರು ಪರಿಸರ ಇದನ್ನು ನೋಡಬೇಕಾದ್ರೆ ಅವರು ಪರಿಸರದ ಬಗ್ಗೆ ಕಾಳಜಿ ತುಂಬ ಬಹಳಷ್ಟಿದೆ.
ಹೌದು
ಅವರು ಸರ್ಕಾರಿ ಸೇವೆಯಲ್ಲಿದ್ದುಕೊಂಡು ತಮ್ಮ ಪರಿಸರ ಕಾಳಜಿಯನ್ನು ಒಂದು ಧಾರ್ಮಿಕ ಸ್ಥಳದಲ್ಲಿ ಸರ್ವರಿಗೂ ಸಿಗುವಾಗೆ ಮಾಡ್ತಾ ಇದ್ದಾರೆ.
ಹೌದು,
ಅದು ಅವರ ಪರಿಸರದ ಬಗ್ಗೆ ಇರುವಂತಹ ಕಾಳಜಿ ಬಗ್ಗೆ ಎತ್ತಿ ತೋರಿಸ್ತದೆ ಇದನ್ನು.
ಕಾಳಜಿ ಕೂಡ ಹೌದು ಹೌದು. ಇದರಲ್ಲಿ ಸುಮಾರು ಸರ್ ಎರಡೂವರೆ ಸಾವಿರ ಈ ಬಾಟಲ್ಗಳನ್ನು ಕಟ್ ಮಾಡಿ ಅದನ್ನು ಪೈಂಟ್ ಮಾಡಿ ಎಲ್ಲ ಇಟ್ಟಿದ್ದಾರೆ.
ಅವರ ತಾಳ್ಮೆ ಅದರ ಬಗ್ಗೆ ಯಾರಿಗೂ ಹ್ಯಾಟ್ಸ್ ಆಫ್ ಅಂತ ಹೇಳ್ಬೇಕು ಅವರಿಗೆ.
ಹೌದು
ಅದು ವೇಸ್ಟ್, ಕಸದಿಂದ ರಸ ಅನ್ನುವಂತಹ ಒಂದು ಏನಿದೆ ಅದು ಇದರಲ್ಲಿ ಎದ್ದು ತೋರ್ತದೆ ಇದರಲ್ಲಿ
ಹೌದು ಹೌದು. ಯಾಕಂದರೆ ಈ ನಮ್ಮ ಉಡುಪಿ ಜಿಲ್ಲೆ ಅಂತ ಹೇಳುವಾಗ ಸುತ್ತಮುತ್ತ ಇರುವಂಥದ್ದು ಸಮುದ್ರ. ಈ ಸಮುದ್ರದ ಭಾಗದಲ್ಲಿ ಜಾಸ್ತಿಯಾಗಿ ಸೇರುವಂಥದ್ದು ಈ ಪ್ಲಾಸ್ಟಿಕ್ ಬಾಟಲ್ಗಳೇ ಹೌದು.
ಪ್ಲಾಸ್ಟಿಕ್.
ಅದಕ್ಕೋಸ್ಕರ ಈ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಕಲೆಕ್ಟ್ ಮಾಡಿ ಈ ರೀತಿ ತನ್ನ ಈ ರೀತಿ ಮಾಡಿದರೆ ನಿಜಕ್ಕೂ ಪರಿಸರವನ್ನು ಉಳಿಸುವಲ್ಲಿ ನಮ್ಮದು ಕೂಡ ದೊಡ್ಡ ಪಾತ್ರ ಕೂಡ ವಹಿಸ್ಬೋದು ಅಂತ ಹೇಳ್ಬೋದಲ್ಲ ಸರ್?
ಹೌದು, ನಿಜವಾಗಿ ಅದು ಅವರು ಸಮುದ್ರದ ತೀರದಲ್ಲಿಯೇ ಬೆಳೆದವರು. ಅವರು ಆ ಸಮುದ್ರದ ಮಗನಾಗಿದ್ದು ಇದ್ದುಕೊಂಡು ಅವರು ಈ ಸಮುದ್ರದಲ್ಲಿ ಆ ಒಂದು ಜಲವನ್ನು ಉಳಿಸ್ಕೊಳ್ಳುವಂತಹ ಈ ಪ್ರಯತ್ನ ತುಂಬ ಒಂದು ಖುಷಿ ಕಾಣ್ತದೆ.
ಹೌದು, ಕರೆಕ್ಟ್. ಹೌದು,
Thank you.
ನನ್ನ ಹೆಸರು ಯತೀಶ್ ಕಿದಿಯೂರ್ ಅಂತ. ನಾನು ಉಡುಪಿ ಡಿ ಸಿ ಆಫೀಸಲ್ಲಿ ಕೆಲಸ ನಿರ್ವಹಿಸಿದ್ದೆ. ಈ ಉಡುಪಿ ಉಚ್ಚಿಲ ದಸರಾ ಇದರದ್ದು ವಸ್ತು ಪ್ರದರ್ಶನಾಲಯದ್ದು ಉಸ್ತುವಾರಿ ನನಗೆ ಕೊಟ್ಟಿದ್ದಾರೆ. ಮಾನ್ಯ ಡಾಕ್ಟರ್ ಜಿ ಶಂಕರ್ ಮತ್ತು ಜೈ ಸಿ ಕೋಟ್ಯಾನ್ ಇವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಇದರಲ್ಲಿ ನಾನು ಆರಂಭದಲ್ಲಿ ನಾನು ಪ್ರಕೃತಿ ಅಂದರೆ ಬೆಟ್ಟದ ಬಗ್ಗೆ ಒಂದು ಕಾನ್ಸೆಪ್ಟ್ ಕೊಟ್ಟಿದ್ದೇನೆ. ನಂತರ ಉಳಿದದ್ದು ಈ ಪ್ಲಾಸ್ಟಿಕ್ ಬಾಟಲ್ಗಳ ಮರುಬಳಕೆ ಮಾಡುವ ಉದ್ದೇಶದಿಂದ ಇದು ನನ್ನ ಮನೆಯ ಗಾರ್ಡನನ್ನೇ ಇಲ್ಲಿ ತಂದಿದ್ದೇನೆ.
ಹ್ಞೂ ಓಕೆ,
ಮತ್ತೊಂಚೂರು ಈ ಕಾರ್ಯಕ್ರಮಕ್ಕಾಗಿ ಜನರು ತುಂಬ ಬರ್ತಾರೆ ಅಂತ ಉದ್ದೇಶದಿಂದ ಮಕ್ಕಳಿಗೆ ಈ ಗಿಡ ನೆಡಬೇಕು, ಇದರಿಂದ ಉತ್ತೇಜನ ಸಿಗಬೇಕು ಅನ್ನೋ ಉದ್ದೇಶದಿಂದ ಪ್ಲಾಸ್ಟಿಕ್ ಮರುಬಳಕೆ ಬಗ್ಗೆ ನಾನು ಬಾಟಲ್ ಗಾರ್ಡನನ್ನು ಇಟ್ಟಿದ್ದೇನೆ.
ಹೌದು ಹೌದು ಹ್ಞೂ
ತುಂಬ ಜನ ಬಂದು ಇದರಲ್ಲಿ ಖುಷಿಯನ್ನು ಪಡ್ತಿದ್ದಾರೆ.
ಹ್ಞೂ
ತುಂಬ ವೆರೈಟಿಯನ್ನು ಇಟ್ಟಿದ್ದೇನೆ. ಅಲ್ಲಿ ಮೇಲ್ಗಡೆ ನೋಡ್ಬೋದು, ಒಂದು ಗಣಪತಿದ ಮುಖವನ್ನು ನಾನು ಇಟ್ಟಿದ್ದೇನೆ. ಮತ್ತು
ಹ್ಞೂ
ಮತ್ತು ಈ ತುಂಬ ಇದು ಪೆಪ್ಸಿ ಸ್ಪ್ರೈಟ್ ಇದು ಅರ್ಧ ಬಾಟಲ್ಗಳು, ಇದು ಕೆಳಗಡೆದು ಬಾಕ್ಸ್.
ಹ್ಞೂ ಹ್ಞೂ
ಇದು ಇದು ನೋಡ್ಬೋದು ನೀವು ಮೇಲ್ಗಡೆ ಮತ್ತು ಕೆಳಗಡೆ ಕೆಳಗಡೆ. ಮತ್ತು ಇದು ನಮ್ಮ ಚಾಕ್ಲೇಟ್ ಇದು ಡಬ್ಬಿ, ಇದು ಇದನ್ನು ಯೂಸ್ ಮಾಡಿ ಮಾಡಿದ್ದೇನೆ.
ಹ್ಞೂ ಎಲ್ಲ ಪೆಪ್ಸಿ ಕೊಕೋ ಕೋಲಾ ಬಾಟ್ಲಿಗಳಲ್ಲ sir?
ಪೆಪ್ಸಿ, Coca Cola, Sprite ಮತ್ತು ಇದೆಲ್ಲ ನಮ್ಮ ನೀರಿನ ಬಾಟ್ಲನ್ನೆಲ್ಲ ಇಟ್ಟಿದ್ದೇನೆ.
ಹ್ಞೂ
ಇದನ್ನು ನೀವು ನೋಡ್ಬೋದು. ಇದು ಈ ದೇವಸ್ಥಾನಕ್ಕೆ ಒಂದು ದಿವಸಕ್ಕೆ ಒಂದು ಉಪ್ಪಿನಕಾಯಿದು ಡಬ್ಬಿ ಬೇಕಾಗ್ತದೆ ಒಂದು.
ಹಾಂ ಹೌದು ಹೌದು
ಇದರದ್ದು ಇದು ಮೇಲ್ಗಡೆದು ಭಾಗ, ಇನ್ನೊಂದು ಅಲ್ಲಿ ಕೆಳಗಡೆದು ಭಾಗ ಉಂಟು. ಇದನ್ನು ನಾವು ಈ ರೀತಿ ಸಹ ಇದು ಕಟ್ ಕಟ್ ಮಾಡಿ ಸ್ವಲ್ಪ ಡಿಸೈನ್ ಮಾಡ್ಬೋದು.
ಡಿಸೈನ್ ಮಾಡುವಂಥದ್ದು. ಹೌದು.
ಇದನ್ನು ನೀವು ನೋಡ್ಬೋದು, ಇದು ಚಿಕ್ಕಿ ಬಾಟ್ಲು. ಇದೆಲ್ಲ ಚಿಕ್ಕಿ ನಮ್ಮ ಸ್ಕೂಲ್ ಮಕ್ಕಳಿಗೆ ಗೌರ್ಮೆಂಟ್ ಚಿಕ್ಕಿಯನ್ನು ಕೊಡ್ತದೆ, ಅದರದ್ದು ಡಬ್ಬಿ.
ಓ ಹ್ಞೂ ಹ್ಞೂ
ಅದರ ಅದನ್ನು ನಾನು ಇದು ಯೂಸ್ ಮಾಡಿದ್ದೇನೆ.
ಹ್ಞೂ
ಇದು ನಮ್ಮದು ಸ್ಪ್ರೈಟ್, ಕೊಕೋ ಕೋಲಾ ಇದರದ್ದು ಅರ್ಧ ಅರ್ಧ ಬಾಟಲ್ಗಳು.
ಬಾಟಲ್ಗಳು.
ಇದು ಹ್ಯಾಂಗಿಂಗ್ ಗಾರ್ಡನ್ ಅಂತ.
ಹ್ಞೂ ಹ್ಞೂ ಅದರಲ್ಲೂ ಕೂಡ ನೀವು ಫ್ಯಾನಿನ ಈ ರೆಕ್ಕೆ ಫ್ಯಾನಿನ ಈ ಮೇಲ್ಭಾಗವನ್ನು ಹಾಕಿದ್ರಿ ನೀವು, ಟೇಬಲ್ ಫ್ಯಾನ್ ಇದಲ್ವಾ?
ಇದು ರೌಂಡ್ ಸುತ್ತ ಬರ್ತದೆ ನೋಡಿ. ಹೌದು ಹೌದು ಸರ್, ಅದೆಲ್ಲ ಬಿಸಾಕುವಂಥದ್ದು.
ಹೊಸ ಕ್ರಿಯೇಟಿವಿಟಿ. ಹೌದು, ಹೊಸ ಕ್ರಿಯೇಟಿವಿಟಿ ಸರ್ ಅದು.
ಹೌದೌದು.
ಈಗಿನ ಕಾಲಕ್ಕೆ ಅದೆಲ್ಲ ಬೇಕೇ ಬೇಕು.
ಮತ್ತೆ ಮತ್ತೆ ಇದನ್ನು ನೋಡ್ಬೋದು ಸರ್. ಇದು ಇದೊಂದು ಎಣ್ಣೆ ಎಣ್ಣೆ ಡಬ್ಬಿ, ಇದು ಎಣ್ಣೆ ಡಬ್ಬಿ, ಇದು ಎಣ್ಣೆ ಡಬ್ಬಿ ಉಂಟು.
ಹ್ಞೂ
ಇದು ನೋಡಿ ಫ್ರೆಶ್ ಲೈಮ್ ಡಿಶ್ವಾಶ್ ಜೆಲ್ ಅಂತ.
ಹ್ಞೂ
ಇದು ಇದು ನೋಡ್ಬೋದು. ಇದು ಮಕ್ಕಳಿಗೆಲ್ಲ ಖುಷಿ ಕೊಡ್ತದೆ. ಹಂಸದ ಎರಡು ಎರಡು ಹಂಸಗಳು.
ಹ್ಞೂ
ಮತ್ತೆ ಅದೊಂದು ಮರಿ ಹಂಸ ಅಂತ ಮಾಡಿದ್ದೇವೆ ನೋಡಿ. ಇದು ಎಣ್ಣೆ ಎಣ್ಣೆ ಬಾಟ್ಲಿ ಇದು.
ಹ್ಞೂ
ಇದನ್ನು ನೋಡ್ಬೋದು. ಮಕ್ಕಳು ಇದನ್ನೆಲ್ಲ ನೋಡಿ ಖುಷಿ ಪಡ್ತಾರೆ.
ಹೌದು,
ಇದನ್ನೆಲ್ಲ ನೋಡಿ ಮನೆಯಲ್ಲಿ ಒಂದೊಂದು ಗಿಡಗಳನ್ನು ಮಾಡಿದರೆ ಪರಿಸರದ ಬಗ್ಗೆ ಒಂಚೂರು ನಂದು ಕೊಡುಗೆ ಅಂತ ಆಗ್ತದೆ, ಮಕ್ಕಳಿಗೂ ಒಂದು ಕೊಡುಗೆ ಕೊಟ್ಟಾಗೆ ಆಗ್ತದೆ.
ಕರೆಕ್ಟು. ಹೌದು ಹೌದು
ಮತ್ತೆ ಅಲ್ಲಿ ನೋಡ್ಬೋದು ಸರ್, ಇದೆಲ್ಲ ಹ್ಯಾಂಗಿಂಗ್ ಬಾಟ್ಲು.
ಹ್ಞೂ
ಇದು ಮಾತ್ರ ಒಂದೇ ಲೈನಲ್ಲಿ ಇಡಬೇಕಾಗ್ತದೆ.
ಹೌದು.
ಅದಕ್ಕೆ ಹೂವಿನ ಗಿಡನ್ನೇ ಹಾಕಬೇಕಂತ ಏನಿಲ್ಲ ಸರ್. ನಮಗೆ ಯಾವುದೆಲ್ಲ ಸಿಗ್ತದೆ ಗಿಡ, ಆಯುರ್ವೇದಿಕ್ ಗಿಡವನ್ನು ಹಾಕುವ ನೋಡಿ. ಅಲ್ಲಿ ಆಯು ಅಲೋವೆರಾ ಉಂಟು, ಮತ್ತು
ಎಲ್ಲ ಅಯಲ ಅಲೋವೆರಾ ಬೇರೆ ಬೇರೆಯ ಬೇರೆ ಬೇರೆ ಜಾತಿಯ ಈ ಹೌದು, ಮತ್ತು ಈ ಔಷಧೀಯ ಗುಣವುಳ್ಳ ಸಸ್ಯಗಳನ್ನು ಕೂಡ ನೆಟ್ಟಿದ್ದಾರೆ.
ಸ್ಟ್ರಾಬೆರಿ ಉಂಟು.
ಸರ್, ನಿಮಗೆ ಇದು ಮಾಡಬೇಕು ಅಂತ ಹೇಗೆ ಸ್ಫೂರ್ತಿ ಸರ್ ಇದು?
ಹಾಗೇನಿಲ್ಲ ಸರ್, ನಾವು ನೋಡ್ಬೋದು ಈ ಈ ಫಂಕ್ಷನಲ್ಲಿ ಆಗುವಾಗ ಈ ಬಾಟ್ಲ್ಗಳನ್ನೆಲ್ಲ ಬಿಸಾಕ್ತಾರೆ.
ಹೌದು
ಅದರಲ್ಲಿ ಈ ಸ್ಪ್ರೈಟ್, ಪಪ್ಸಿ ಪೆಪ್ಸಿ ಬಾಟಲ್ಗಳೆಲ್ಲ ನೋಡಲಿಕ್ಕೂ ಚೆಂದ ಇರ್ತದೆ.
ಹೌದು.
ಅದನ್ನು ನಾವು ರೀಯೂಸ್ ಮಾಡುವ, ಇದು ಪರಿಸರಕ್ಕೂ ಒಂದು ಕೆಟ್ಟದಂಥ ಒಂದು ಉದ್ದೇಶದಿಂದ ನಾನು ಬಾಟಲ್ ಗಾರ್ಡನ್ಗೆ ಕೈ ಹಾಕಿದ್ದು.
ಓಕೆ
ಏನು ಈ ಬಾಟಲ್ ಗಾರ್ಡನ್ನಿಂದ ತುಂಬ ಖುಷಿ ಆಗ್ತದೆ. ಈ ಈ ಫ್ರೀ ಇದ್ದ ಟೈಮ್ ಹೆಚ್ಚಿನ ಸಮಯವನ್ನು ನಾನು ಈ ಬಾಟಲ್ ಗಾರ್ಡನಲ್ಲೇ ಕಳೀತೇನೆ.
ಓಕೆ
ಮತ್ತು ಎಲ್ಲಿ ಹೊರಗಡೆ ಹೋಗಬೇಕಂತ ಏನಿಲ್ಲ, ಟೈಮ್ ಸಿಕ್ಕಿದಾಗ ಮನೆಯಲ್ಲಿ ಅದೇ ಕೆಲಸ ಮಾಡ್ತೇನೆ.
ಹೌದು ಸರ್, ಇನ್ನೊಂದು ವಿಷಯ ಏನಂದರೆ ನಿಮ್ಮ ಮಿಸ್ಸಸ್ ಕೂಡ, ನಿಮ್ಮ ಮಿಸ್ಸಸ್ ಅಶ್ವಿತಾ ಮೇಡಮ್ ಕೂಡ ಅವರು ಟೀಚರ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ, ಅವರು ಕೂಡ ಯಾವ ರೀತಿ ಸಮಯವನ್ನು ಇದಕ್ಕೆ ವಿನಿಯೋಗಿಸ್ತಾರೆ ಅಂತ ನಾನು ಕೇಳ್ತಾ ಇದ್ದೀನಿ ಸರ್.
ಮನೆ ಅಂತ ಮೇಲೆ ನಮ್ಮದು ಫ್ಯಾಮಿಲಿ ಅಂತ ಹೇಳಿದರೆ ಈಗ ನನ್ನ ಮನೆಯಲ್ಲಿ ಮೂರೇ ಜನ, ನಾನು, ಮಿಸಸ್ ಮತ್ತು ಮಗಳು. ಮಗಳು ಕಾಲೇಜ್ ಹೋಗ್ತಿದ್ದಾಳೆ.
ಹ್ಞೂ ಹ್ಞೂ
ಮಿಸಸ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮಂತನಗರ ಇಲ್ಲಿ ಶಿಕ್ಷಕಿ. ಇವಳು ಅವಳಿಗೆ ಆರ್ಟ್ ಬಗ್ಗೆ ತುಂಬ ಆಸಕ್ತಿ ಉಂಟು.
ಹ್ಞೂ
ಈಗ ನನಗೆ ಸ್ವಲ್ಪ ಬೈತಾಳೆ, ಅಂದರೆ ಗಿಡ ಎಲ್ಲ ಹೆಚ್ಚಾಯಿತು, ಅದು ಮೇಂಟೈನ್ ಮಾಡೋದು ಕಷ್ಟ. ಮನೆಯವರಿಗೆ ಗೊತ್ತಲ್ಲ, ಅದು ಜವಾಬ್ದಾರಿ ಅವರ ಅವರೇ ತಗೊಳ್ಳೋದು.
ಹೌದು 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 ಹೌದು
ನಾವು ನಾವು ಸ್ವಲ್ಪ ಕೇರ್ಲೆಸ್ ಮಾಡ್ತೇವೆ. ಎಲ್ಲ ಮನೆಯದ್ದು ಒಂದೇ ಒಂದೇ ಅದನ್ನು.
ಕರೆಕ್ಟ್. ಹೌದು ಹೌದು.
ಸೊ ಅವಳು ಸ್ವಲ್ಪ ಈ ಆರ್ಟ್ ವರ್ಕ್ ಎಲ್ಲ ಇರುವಾಗ ಈ ಆರ್ಟ್, ಈ ಕಣ್ಣಿದ್ದು ಕೆಲಸ, ಪ್ರಾಣಿ ಪಕ್ಷಿಗಳದ್ದು ಎಲ್ಲ ಡಿಸೈನ್ ಬಿಡಿಸ್ಲಿಕ್ಕೆ ಅವಳಿಗೆ ಇಂಟ್ರೆಸ್ಟ್, ಅದು ಸ್ವಲ್ಪ ಹೆಲ್ಪ್ ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ನನಗೆ ತುಂಬ ಸಪೋರ್ಟಿವ್ ಆಗಿದ್ದಾಳೆ
ಕರೆಕ್ಟ್ ಕರೆಕ್ಟ್.
ಸರ್. ಮತ್ತೆ ನೀವು
ಹೇಳಿ, ಇದು ಈ ಟೈರ್ಗಳ ಬಗ್ಗೆ ನಿಮ್ಗೆ ಎಲ್ಲಿ ಸಿಕ್ಕಿತು, ಹೇಗೆ, ಯಾವ ರೀತಿ ಮಾಡಿದಿರಿ ಅಂತ?
ಸರ್, ಇದು ಟೈರ್ಗಳು ನನ್ನ ಮನೆಯಲ್ಲಿದ್ದದನ್ನು ಉಪಯೋಗಿಸಿದ್ದೇನೆ. ಮನೆಯಲ್ಲಿತ್ತು, ಅದನ್ನೀಗ ಪೇಂಟಿಂಗ್ ಮಾಡಿ ಆ್ಯಕ್ಚುಲಿ ಸೆಪ್ಟೆಂಬರ್ ಅಕ್ಟೋಬರಲ್ಲಿ ನಾನು ರೀಪಾಟಿಂಗ್ ಮಾಡ್ತೇನೆ.
ಹ್ಞೂ ಹ್ಞೂ
ಆ ರೀಪಾಟಿಂಗ್ ಮಾಡಿ ಈಗ ಇಲ್ಲಿ ಪೇಂಟ್ ಎಲ್ಲ ಮಾಡಿ ಇಟ್ಟಿದ್ದೇನೆ ಸರ್.
ಹ್ಞೂ
ಇದು ಟೈರ್, ಇದರ ಕೆಳಗಡೆ ನಮ್ಮದು ಪೇಂಟ್ ಇದು ಮುಚ್ಚಳ ಇರ್ತದಲ್ಲ, ಅದು ಸಪೋರ್ಟ್ ಆಗಿರ್ತದೆ.
ಹೌದು
ಇದನ್ನು ತಾವು ನೋಡಿರ್ಬೋದು ಸರ್. ಇದು ಫುಡ್ ಕಂಟೈನರ್. ಈಗ ಎಲ್ಲ ಮನೆಯಲ್ಲಿ ಏನು ಬಿರಿಯಾನಿ ಒಂದು ಹತ್ತು ಒಂದು ಐದು ಕೆ ಜಿ ಬಿರಿಯಾನಿ ಬಂದರೆ ಈ ಇದರಲ್ಲಿ ಬರ್ತದೆ.
ಹೌದು
ಇದು ಆ್ಯಕ್ಚುಲಿ ಇದು ಕಪ್ಪು ಟಿನ್, ಇದು ಕಪ್ಪು.
ಹೌದು
ಇದಕ್ಕೆ ಏನಿಲ್ಲ, ಆರ್ಟ್ ವರ್ಕ್ ಅಂತ ಹೇಳಿದ್ರೆ ಇದು ನನ್ನ ಮಿಸಸ್ ಬಿಡಿಸಿದ್ದು.
ಹ್ಞೂ ಹ್ಞೂ
ಖಾಲಿ ಒಂದು ಫ್ಲವರಿಂಗ್ ಕೊಟ್ಟಿದ್ದಾಳೆ. ಇದು ನೋಡುವಾಗ ಪೇಂಟ್ ಕೊಡ್ಬೇಕಂತಿಲ್ಲ, ಖಾಲಿ ಒಂದು ಆರ್ಟ್ ವರ್ಕ್ ಕೊಟ್ಟಿದ್ರೆ ಕೊಟ್ಟರೆ ಇದು ಲುಕ್ ಆಗಿ ಕಾಣ್ತದೆ.
ಹೌದು ಹೌದು
ಏನಿಲ್ಲ, ಖರ್ಚು ಕಡಿಮೆ ಸರ್. ಒಂದು ಹೂವಿನ ಗಿಡವನ್ನು ತಂದಿಟ್ಟರೆ ಆಯಿತು.
ಹೌದು
ಏನಿಲ್ಲದಿದ್ರೆ ಆಯುರ್ವೇದಿಕ್ ಗಿಡ ಹಾಕಿದ್ರು ನಿಮಗೆ ಖುಷಿ ಕೊಡ್ತದೆ ಅಷ್ಟೇ,
ಹೌದು. ಅದೊಂಥರ ನೆಮ್ಮದಿ ಸರ್.
ನೆಮ್ಮದಿ ಸರ್. ಇದು ಇದು ನೋಡಿ, ಇದು ಬಾಟ್ಲದು ಕೆಳಗಡೆದು ಅದು ಮತ್ತೆ ಮೇಲ್ಗಡೆದು, ಇದು ಒಂದು.
ಮುಚ್ಚಳಗಳು. ಹೌದು
ಹೌದು, ಇದನ್ನು ಯಾವ ರೀತಿ ಸಹ ನಾವು ಜೋಡಿಸ್ಬೋದು ನೋಡಿ. ಇದು ಟೈರ್, ಅದು ಪೇಂಟ್, ಇದು ಮುಚ್ಚಳ ಸರ್.
ಹೌದು,
ಇದೆಲ್ಲ
ಹೊಸ ಕ್ರಿಯೇಟಿವಿಟಿ ಸರ್ ಇದು.
ಇದು ಟೈರ್ ನೋಡಿ ಸರ್. ಇದು ನಮ್ಮದು ಪೈನಾಪಲ್, ಇದು ಮೇಲ್ಗಡೆದು ಬರ್ತದಲ್ಲ
ಹೌದು, ಪೈನಾಪಲ್ ಗಿಡ. ಈ ಪೈನಾಪಲ್ ನಾವು ತೆಗೆಯುವಾಗ ಅದರ ಮೇಲ್ಭಾಗದಲ್ಲಿ ಒಂದು ಭಾಗ ಬರುತ್ತೆ, ಅದು ನಾವು ವೇಸ್ಟ್ ಅಂತ ಬಿಸಾಡ್ತೀವಿ.
ಅದನ್ನು.
ಅದರಲ್ಲೇ ಅದರಲ್ಲಿ ಇರುವಂಥದ್ದು ಅದರ ಹೊಸ ಜೀವ ಕೂಡ.
ಹೌದು, ಇದು ಬಿಸ್ಲರಿದು ಮೇಲ್ಗಡೆ ಇದು ಪೋರ್ಷನ್ ಸರ್.
ಹೌದು, ನೋಡಿ ಯಾವ ರೀತಿ ನೋಡಿ ಅವರ ಹೆಸರನ್ನು ಕೂಡ ಕೊಟ್ಟಿದ್ದಾರೆ, ಬಾಟಲ್ ಗಾರ್ಡನ್ ಅಂತ, ಯತೀಶ್ ಕಿದಿಯೂರು ನೆರಳು ಅಂತ. ನೋಡಿ, ಇದು ಈ ಟಯರನ್ನು ಕೂಡ ಒಂದು ಎಷ್ಟು ಆಕರ್ಷಕವಾಗಿ ಕಾಣ್ತಾ ಉಂಟು ನೋಡಿ. ಎಲ್ಲರೂ ಬಂದು ಈ ಸೆಲ್ಫಿ ಫೋಟೋಗಳನ್ನು ಅಥವಾ ಫೋಟೋ ಕ್ಲಿಕ್ಕಿಸ್ತಾ ಇದ್ದಾರೆ ಇದನ್ನು ಪ್ರತಿಯೊಬ್ಬರು ಕೂಡ. ಈ ಪೇಂಟ್ ನೋಡಿ ಯಾವ ರೀತಿ ಅಂದರೆ ಒಂದು ಮುಗ್ಧತೆಯನ್ನು ಸಾರುವಂಥ ತನ್ನ ಹಾವಭಾವಗಳನ್ನು ಕೂಡ ಇಲ್ಲಿ ಚಿತ್ರಿಸಿದ್ದಾರೆ ನೋಡಿ. ಎಷ್ಟೊಂದು ಅದ್ಭುತವಾಗಿ ನಾಜೂಕಾಗಿ ಅಂತ ಕೆಲಸಗಳನ್ನು ಕೂಡ ತೋರಿಸಿದ್ದಾರೆ ಅವರ ಮಿಸ್ಸಸ್ ಅಶ್ವಿತಾ ಮೇಡಮ್ ಅವರು.
ಸರ್ ಇದು ನೋಡಿ, ಇದು ಕೋಲ್ಡ್ ಡ್ರಿಂಕ್ಸ್ ಬಾಟ್ಲು, ಇದು ಕೆಳಗಡೆ ಅದು ಇದರಲ್ಲಿ ಒಂದು ಗಂಟು ಮಾತ್ರ ಇರ್ತದೆ ಸರ್.
ಹ್ಞೂ ಓಕೆ,
ಈ ಗಂಟಲ್ಲಿ ಇದು ನಿಲ್ಬೇಕು ಅಂತ, ಗಂಟು ಇದು ತೂತ ಮಾಡುವಾಗ ಹೆಚ್ಚು ದೊಡ್ಡ ತೂತ ಮಾಡಬಾರ್ದು, ಸಿಂಪಲ್ ಆಗಿ ಇದರಲ್ಲೇ ಇರಬೇಕದು.
ಹೌದು, ಹ್ಞೂ ಹ್ಞೂ
ಅದು ಏನು ರಗಳೆ ಕೊಡಲ್ಲ ನೋಡಿ. ಇದು ಮೇಲ್ಗಡೆ ಖಾಲಿ ಒಂದು ಗಂಟೆ ಇದರಲ್ಲಿ ನೀರು ಹೋಗ್ಲಿಕ್ಕೆ ಇಲ್ಲಿ ವ್ಯವಸ್ಥೆ ಮಾಡ್ಬೋದು ಸರ್.
ಹೌದು, ಹಾಂ, ಬೇರೆ ವ್ಯವಸ್ಥೆ ಕಲ್ಪಿಸುವಂಥದ್ದಲ್ಲ,
ಹೌದೌದು, ಕಲರಿಂಗ್ ಎಲ್ಲ ನಮಗೆ ಯಾವ ರೀತಿ ಮಾಡ್ಬೋದು, ಯಾವುದು ಖುಷಿ ಆಗ್ತದೆ.
ಸೂಕ್ಷ್ಮವಾಗಿ ಇರುವ ಕೆಲಸ ಅಲ್ಲ ಸರ್ ಇದು.
ಇದು ವೇಸ್ಟ್ ನೋಡಿ, ಮಿಲ್ಕಿ ಮಿಸ್ಟ್ ಅಂತ ಪಾರ್ಟ್ಸ್ ಇದು.
ಹೌದು ಹೌದು,
ಇದು ಇದಕ್ಕೆ ಮಣ್ಣು ಹಾಕಿ ಇಡ್ಬೋದು, ಏನು ತೊಂದರೆ ಇಲ್ಲ.
ಅದೊಂಥರ ಆಕರ್ಷಕವಾಗಿ ಕಾಣುವಂಥದ್ದು ಸರ್ ಅದು. ಸರ್ ಅವರ ಬಗ್ಗೆ.
ಹಾಯ್, ಹಲೋ, ನಮಸ್ಕಾರ. ನನ್ನ ಹೆಸರು ರವೀಶ್ ಅಂತ, ರವೀಶ್ ಕೊರವಾಡಿ. ನನಗೆ ಈ ಯತೀಶ್ ಅವರ ಬಾಟಲ್ ಗಾರ್ಡನ್ ಬಗ್ಗೆ ನನಗೆ ಹಿಂದಿನಿಂದಲೂ ನನಗೆ ಅದ್ರ ಬಗ್ಗೆ ಗೊತ್ತಿದೆ.
ಹ್ಞೂ
ಅವರ ಒಂದು ಅವಿರತ ಪರಿಶ್ರಮ ಇದರ ಹಿಂದಿದೆ.
ಹೌದು
ಯಾಕಂತ ಹೇಳಿದ್ರೆ ಅವರು ವೃತ್ತಿಯಲ್ಲಿ ಡಿ ಸಿ ಆಫೀಸಲ್ಲಿ ವರ್ಕ್ ಮಾಡ್ತಾರೆ, ಪ್ರವೃತ್ತಿಯಾಗಿ ಅವರು ಬಾಟಲ್ ಗಾರ್ಡನಿಂಗ್ ಅವರ ಒಂದು ಕಾನ್ಸೆಪ್ಟೇ ತುಂಬ ಇಂಪ್ರೆಸ್ ಇಂಪ್ರೆಸ್ ಆಗುವಂಥ ಕಾನ್ಸೆಪ್ಟ್ ಅವ್ರದ್ದು.
ಹೌದು, ಹೌದು, ವಿಭಿನ್ನವಾಗಿರುವಂಥದ್ದು.
ನಾವು ಎಲ್ಲ ಬಳಸಿ ಬಿಸಾಡುವಂಥ ತ್ಯಾಜ್ಯದಿಂದ ಅವರು ಅದನ್ನು ಅದಕ್ಕೊಂದು ರೂಪ ಕೊಟ್ಟು ಅದರಲ್ಲಿ ಒಂದು ಕಲೆಯನ್ನು ಚಿತ್ರಿಸಿದ್ದಾರೆ.
ಹೌದು,
ಆ ಗಾರ್ಡನ್ ಬಾಟಲ್ ಗಾರ್ಡನಿಂಗ್ ಅವರ ಮೈಂಡ್ ಸೆಟ್ ಹೇಗೆ ಬಂತಂತ ನಮಗೆ ಆಶ್ಚರ್ಯ ಆಗ್ತದೆ.
ಕರೆಕ್ಟ್,
ಯಾಕಂತ ಹೇಳಿದ್ರೆ ಯಾರು ಬೇಕಾದರೂ ಅದನ್ನು ಮಾಡ್ಬೋದು.
ಹೌದು
ಅದು ತುಂಬ ಮಾದರಿಯಾದಂಥ ಒಬ್ಬ ವ್ಯಕ್ತಿ ಅವರು.
ಹೌದು.
ಎಲ್ಲ ಹಲವಾರು ಇಲ್ಲಿ ಅಳವಡಿಸಿರುವಂಥ ಪ್ಲಾಸ್ಟಿಕ್,
ಸುಮಾರು ಎರಡೂವರೆ ಸಾವಿರ ಈ ಪಾಟ್ಗಳನ್ನು ಹಾಕಿದ್ದಾರೆ ಸರ್ ಇವರು.
ಹೌದು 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 ತುಂಬ ಎರಡೂವರೆ ಸಾವಿರಕ್ಕೂ ಮಿಕ್ಕಿ ಬಾಟಲ್ಗಳನ್ನು ಯೂಸ್ ಮಾಡಿದ್ದಾರೆ.
ಹೌದು
ಯಾವುದೇ ರೀತಿಯ ಬಾಟಲ್ ಇರ್ಬೋದು, ಕ್ಯಾನ್ಗಳಿರ್ಬೋದು, ನಾವು ಬಳಸಿ ಬಿಸಾಕುವಂಥ ವಸ್ತುಗಳನ್ನು ಈ ರೀತಿಯ ಒಂದು ಅದಕ್ಕೊಂದು ಕಲಾರೂಪಕ್ಕೆ ಅದಕ್ಕೊಂದು ಕಲೆ ಕೊಟ್ಟು ಆ ಒಂದು ಚಂದವನ್ನು ನೋಡುವಂಥದ್ದು ತಾವೆಲ್ಲರೂ ಇವತ್ತು ನೋಡ್ತಾ ಇದ್ದಾರೆ.
ಹೌದು ಹೌದು ಹೌದು.
ನಮಗೂ ಕೂಡ ತುಂಬ ಹೆಮ್ಮೆ.
ಅದು ಕೂಡ ಈ ದೇವಿಯ ಸನ್ನಿಧಾನದಲ್ಲಿ ಅಂದರೆ ಅದಕ್ಕೊಂದು ತುಂಬ ಪುಣ್ಯ ಇರಬೇಕು ಸರ್.
ಹೌದೌದು ಸರ್, ತುಂಬ ಇದಕ್ಕಂತ ಅವ್ರು ತುಂಬ ಒಂದು ಪ್ರಿಪ್ರೇಷನ್ ಮಾಡಿದ್ದಾರೆ.
ಹೌದು
ಈ ಉಚ್ಚಿಲ ದಸರಾಕ್ಕೆ ಸ್ಟಾರ್ಟಿಂಗಿಂದ ಒಂದು ಹದಿನೈದು ಇಪ್ಪತ್ತು ದಿವಸಕ್ಕೆ ಮುಂಚೆಯಿಂದ ಅವರು ಇಲ್ಲಿ ಬಂದು ಬೆಳಿಗ್ಗೆ ಎಲ್ಲ ಅಲ್ಲಿ ಡಿ ಸಿ ಆಫೀಸಲ್ಲಿ ಕೆಲಸ ಮಾಡಿ ನೈಟ್ ಹೊತ್ತಲ್ಲಿ ಅವರು ಗಂಡ ಹೆಂಡತಿ ಮಕ್ಕಳು ಎಲ್ಲ ಬಂದು ಇದರ ಪ್ರಿಪ್ರೇಷನ್ ಇದಿಷ್ಟನ್ನು ರೆಡಿ ಮಾಡಿಕೊಂಡು ಈ ಒಂದು ಇಷ್ಟು ಅಚ್ಚುಕಟ್ಟಾಗಿ ಚಂದವಾಗಿ ಎಲ್ಲದೂ ಕೂಡ ಅವರಿಗೆ ಅವರ ಟೇಸ್ಟಿಗೆ ನಾವು ಖಂಡಿತವಾಗಿ ಒಂದು ಸೆಲ್ಯೂಟನ್ನು ಕೊಡಲೇಬೇಕಾಗ್ತದೆ.
ಹೌದು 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 ಕರೆಕ್ಟ್ ಸರ್.
ನಿಜಕ್ಕೂ ತುಂಬ ಒಳ್ಳೆಯ ಕೆಲಸ.
ಹೌದು
ಇದನ್ನು ಎಲ್ಲರೂ ಕೂಡ ನಮ್ಮ ನಮ್ಮ ದೇಶದ ಎಲ್ಲ ಜನರು ಕೂಡ ಇದನ್ನು ಅಳವಡಿಸಿದಲ್ಲಿ ನಾವು ಆ ಪ್ಲಾಸ್ಟಿಕ್ಕನ್ನು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಮುಕ್ತ ಮಾಡಲಿಕ್ಕೆ ನಾವು ಪ್ರಯತ್ನ ಪಟ್ಟಾಗುತ್ತೆ.
ಹೌದು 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 ಹೌದು
ಎಲ್ಲರೂ ಕೂಡ ಈ ಒಂದು
ಅಭಿಯಾನದಲ್ಲೂ ಕೂಡ ಅವ್ರು ಭಾಗವಹಿಸಬೇಕು ಅಲ್ವಾ ಸರ್?
ಹೌದೌದು, ಖಂಡಿತ ಖಂಡಿತ ಸರ್. ಪ್ಲಾಸ್ಟಿಕ್ಕನ್ನು ನಾವು ಮನೆಗೆ ತಂದರೆ, ಈಗ ನಾವು ಹೊರಗಡೆ ಹೋದಾಗ ಪ್ಲಾಸ್ಟಿಕ್ಕನ್ನು ನಾವು ಹೋದಾಗ ಒಂದು ಪ್ಯಾಕೆಟ್ ಹಾಲಿಗೆ ಕೂಡ ನಾವು ಪ್ಲಾಸ್ಟಿಕ್ ಕವರ್ ಕೊಡಿ ಅಂತ ಹೇಳ್ತೇವೆ.
ಹೌದು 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 ಹೌದು
ಆ ರೀತಿ ಮಾಡಬಾರ್ದು. ನಾವು ಬಟ್ಟೆ ಬ್ಯಾಗನ್ನು ಯೂಸ್ ಮಾಡಬೇಕು.
ಹೌದು
ಪ್ಲಾಸ್ಟಿಕ್ಕನ್ನು ನಾವು ಕೊಡುವುದಿದ್ರೆ ಅಲ್ಲಿ ನಾವು ಅದಕ್ಕೆ ನಿಷೇಧವಾಗಿ ನಾವೇ ತರಬೇಕು.
ಕರೆಕ್ಟ್
ಜನರೇ ಅದಕ್ಕೆ ನಾವು ಒಂದು ಮುನ್ನುಡಿ ಬರದಲ್ಲಿ ಖಂಡಿತವಾಗಿ ಪ್ಲಾಸ್ಟಿಕ್ಕಿಂದ ನಾವು ಬಚಾಯಿಸ್ಬೋದು ಅಂತ ನನ್ನ ಅನಿಸಿಕೆ ಸರ್.
ಕರೆಕ್ಟ್ ಹೌದು. ಇನ್ನೊಂದು ಏನಂದರೆ ಸರ್, ಈ ಆ, ಈಗಿನ ಕಾಲದಲ್ಲಿ ನಮ್ಮ ಪ್ರಧಾನಿ ಮಂತ್ರಿಯವರು ಕೂಡ ಒಂದು ಸ್ವಚ್ಛ ಭಾರತ ಅಂತ ಮಾಡ್ತಾ ಇದ್ದಾರೆ ಅಲ್ಲ, ಅದೊಂದು ನಿಜಕ್ಕೂ ಒಂದು ಇಂತಹ ಒಂದು ಕಲ್ಪನೆಗಳು ಕೂಡ ಅದಕ್ಕೊಂದು ಮಾದರಿ ಅಲ್ವಾ ಸರ್?
ಹೌದೌದು, ಖಂಡಿತ ಖಂಡಿತ. ಹ್ಞೂ ಹೌದು, ಖಂಡಿತ ಸರ್. ಪ್ರಧಾನಮಂತ್ರಿ ಅವರದ್ದು ಸ್ವಚ್ಛ ಭಾರತ್ ಕಲ್ಪನೆ ತುಂಬ ಒಂದು ಭಾರಿ ಅತ್ಯುತ್ತಮವಾದಂಥ ಒಂದು ಕಲ್ಪನೆ ಅದು.
ಎಫೆಕ್ಟಿವ್ ಇರುವಂಥದ್ದು. ಹೌದು ಹೌದು
ಅದನ್ನು ಈಗಾಗಲೇ ಸಂಘ ಸಂಸ್ಥೆಗಳು ತುಂಬ ಅದನ್ನು ಬಳಸ್ಕೊಳ್ತಾ ಇದ್ದಾರೆ.
ಹೌದು ಹೌದು
ಅದೆಲ್ಲದಕ್ಕಿಂತ ಮುಖ್ಯವಾಗಿ ಜನರಲ್ಲಿ ಅರಿವು ಮೂಡಬೇಕು.
ಅರಿವು ಮೂಡಬೇಕು. ಹೌದು
ನಾನು ಸ್ವಚ್ಛ ಭಾರತ್ ಜೊತೆ ನಾನು ಕೈ ಜೋಡಿಸಬೇಕು.
ಹೌದು
ನಮ್ಮ ಮನೆಯ ಪರಿಸರಗಳನ್ನು ನಾನು ಸ್ವಚ್ಛವಾಗಿ ಇಟ್ಟಲ್ಲಿ ಊರು ಕೂಡ ಸ್ವಚ್ಛವಾಗುವುದು.
ಹೌದು ನಿಜವಾಗ್ಲು.
ಊರು ಸ್ವಚ್ಛ ಆದಾಗ ನಾಡು ಸ್ವಚ್ಛವಾಗುವುದು, ನಾಡು ಸ್ವಚ್ಛ ಆದಾಗ ರಾಜ್ಯ ಸ್ವಚ್ಛ, ರಾಜ್ಯ ಸ್ವಚ್ಛ ಆದಾಗ ದೇಶ ಸ್ವಚ್ಛ ಆಗೋದು.
ಹ್ಞೂ ಹೌದು ಹೌದು ಕರೆಕ್ಟ್.
ಅದೇ ಸಣ್ಣ ಸಣ್ಣ ಅಂದರೆ ಕೆಳಮಟ್ಟದಿಂದ ಕೆಲಸ ಮಾಡಿದಾಗ ಮಾತ್ರ ಅದು ಪ್ರಭಾವ ಬೀರ್ತದೆ ಅನ್ನೋದು ನನ್ನ ಅನಿಸಿಕೆ ಸರ್.
ಅರಿವು ಮೂಡಿಸುವಂಥದ್ದು. ಹೌದು, Correct. Thank you.